ಕೂತ್ಕೊಳ್ತು ಐಕೆ ಬೋಡನಾಥ ದ್ರವ್ಯಂಕುಲ್ನ ದೇವ್ರ ನಮ್ಮ ಮನಸ್ಸುಲ ದೇವ್ರ ಏಕೀಕರಣ ದೇವರನ್ನ ಪೊರುಳ ದೇವರು ಅಂಪೋದ್ಕೊಳ್ತು ಬರ್ಪಿಂಚಿತ್ನ ಸೀಮೆಗಾವಡು ದೇವ್ರ ಊರುಗಾವಡು ಯಜಮಾನ ವರ್ಗಂತಾಕ್ಲೆಗಾವಡು ರಾಷ್ಟ್ರಂಕಾವಡು ಬರ್ಪಿಂಚಿತ್ನ ಇಂಚಿನ ಸರ್ವಾರಿಷ್ಟತ್ತಲ್ಲ ಸರ್ವೇಶ್ವರ್ಯವನ್ನು ದೂರಂತತೆ ದೇವರ ಬೋಡನಾಥೆ ದೀರ್ಘಾಯುಷ್ಯ ನಿತ್ಯ ಮಾಂಗಲ್ಯನ ಸದಾ ಸಂತೋಷನ ಕೊಳ್ತು ಇಂಥ ದಿನ ನಮ್ಮ ಮುಷ್ಟಿ ಕಾಣಿಕೆ ಪಾಡೋಣ ಅಂತ ನಮ್ಮ ಸಂಕಲ್ಪ ಅಂತದ. ಮುಷ್ಟಿ ಕಾಣಿಕೆ ಬಂಡ ದೇವರಡ ಆ ಮುಷ್ಟಿನ ಆ ದೇವರಿಗೆ ನಮ್ಮ ಕೊಡ್ಪಣ ಅಂತ ಲೆಕ್ಕ. ದೇವರ ನಮನ ಆ ಮುಷ್ಟಿನ ನಮನ ಒಟ್ಟು ಮಾಂತ್ಯರ್ನಲ್ಲ ಒಟ್ಟುಗು ಬತಂತು ಆ ದೇವರನ ಕೆಲಸನ ನಂಗೆ ಪೊರ್ಲ ದೇವರ ಅಂಪೋದ್ಕೊಳ್ತು ನಮ್ಮ ಪಾಡಿಂಚಿತ್ನ ದ್ರವ್ಯನ ದೇವ್ರ ಇಮ್ಮಡಿ ಆತ ದೇವರ ಅನಂತ ಅನಂತ ಅಂಪುವಂತಿರ್ತದೆ ಕೆಲಸನ ದೇವ್ರ ವೈಕಲ ತೊಂದರೆ ಇದ್ದಂತೆ ಪೊರ್ಲ ದೇವರ ಅಂಪೋದ್ಕೊಳ್ತು ಬೋಡನಾಥ್ ಮಾಂತರಿಗಳ ಏಕ ಮನಸ್ಸು ಆ ದೇವರನ ಕೆಲಸ ನಂಪುಣು ಆ ನಾತ್ವೇಗ ದೇವ್ರ ಪೊರ್ಲ ದೇವರ ಅಂಪೋದ್ಕೊಳ್ತು ಬರ್ಪಿಂಚಿತ್ತನು ರಾಷ್ಟ್ರಂಕಾವಡು ದೇವರು ಸೀಮೆಗಾವಡು ಯಜಮಾನ ವರ್ಗಂತಾಗಲಿ ಇಂಚಿನ ಬರ್ಪುನ ಸರ್ವಾರಿಷ್ಟತ್ತಲ್ಲ ಸರ್ವೇಶ್ವರಿ ಅವನ ದೂರಂತದ ದೇವರ ಮಾಂತರಿಗಳ ಐಕ್ಯ ಭಾವನೆಯನ್ನ ಕೊಲ್ತು ಸಂತೋಷ ಪೊರ್ಲುಡೆ ಆ ಕೆಲಸನ ದೇವ್ರ ಪೊರ್ಡು ಅಂಪೋದ್ಕೊಳ್ತು. ಲಕ್ಷ್ಮೀ ನಾರಾಯಣ
ವಾಣಿ ಹಿರಣ್ಯಗರ್ಭಾಭ್ಯಾಂ ನಮಃ, ಉಮಾಮಹೇಶ್ವರಾಭ್ಯಾಂ ನಮಃ, ಶಚೀಪುರಂದರಾಭ್ಯಾಂ ನಮಃ, ಅರುಂಧತಿ ವಶಿಷ್ಠಾಭ್ಯಾಂ ನಮಃ, ಸೀತಾರಾಮಾಭ್ಯಾಂ ನಮಃ, ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಆಚಾರ್ಯಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಗ್ರಾಮಾಧಿದೇವತಾಭ್ಯೋ ಶ್ರಿಯಂ ದೇವಿ ಪ್ರಾಪಯೇ ಶ್ರೀಮಹಾದೇವಿ ಕಾಮೋಷಿತಾಂ ಹಿರಣ್ಯಪ್ರಾಕಾರಾಂ ಜಲಂತೀಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಂ ಭೋಗಪ್ರಯೇ ಶ್ರಿಯಂ ಚಂದ್ರಾಂ ಪ್ರಭಾಸಾಂ ಯಶಸಾ ಜ್ವಲಂತೀಂ ಶ್ರಿಯಂ ಲೋಕೆ ದೇವಜುಷ್ಟಾವದಾನಾಂ ತಾಂ ಪದ್ಮಿನೀಂ ಶರಣಂ ಪ್ರಪದ್ಯೆ. ಅಲಕ್ಷ್ಮೀ
ಸುತ್ತಬತ್ತು ಮಾಡಲಿ, ಸುತ್ತಬತ್ತು ಮಾಡಲಿ, ಸುತ್ತು ಬೋಲೆ, ಸುತ್ತು ಬೋಲೆ, ಸುತ್ತಬತ್ತು ಮಾಡಲಿ, ಸುತ್ತಬತ್ತು ಮಾಡಲಿ, ಸೀದಾ ಬೋಲೆ, ಸೀದಾ ಬೋಲೆ, ಸುತ್ತಬತ್ತು ಮಾಡಲಿ, ಅವಳು ಉಂಟು, ಸುತ್ತಬತ್ತು ಮಾಡಲಿ, ಸುತ್ತಬತ್ತು ಮಾಡಲಿ, ಸುತ್ತಬತ್ತು ಮಾಡಲಿ.
ಒಂಬತ್ತು ಮಾಗಣೆಗೆ ಸಂಬಂಧಪಟ್ಟ ಶ್ರೀ ಬಪ್ಪನಾಡು ದುರ್ಗಾ ಪರಮೇಶ್ವರ ಅಮ್ಮನವರ ಸಾನ್ನಿಧ್ಯದಲ್ಲಿ ಈ ದಿನ ನಾವು ಮುಷ್ಟಿ ಕಾಣಿಕಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ ಜಾತ್ರಾ ಮಹೋತ್ಸವದಂದು ಬ್ರಹ್ಮರಥ ಕುಸಿತದ ಬಗ್ಗೆ ಅಷ್ಟಮಂಗಳ ಪ್ರಶ್ನೆ ಚಿಂತನೆಯ ಮುಖಾಂತರ ನಾವು ಕಂಡುಕೊಂಡ ಹಾಗೆ ಹಲವಾರು ಹೊಸ ರಥಗಳು, ಹೊಸ ಬ್ರಹ್ಮರಥ ನಿರ್ಮಾಣವಾಗಬೇಕು. ಜೊತೆಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳ ಚಿಂತನೆಗಾಗಿ ನಾವು ಈ ದಿನದ ಪ್ರಾರಂಭವಾಗಿದೆ. ಈ ಮುಷ್ಟಿ ಕಾಣಿಕೆ ಮುಂದಿನ ಅಕ್ಟೋಬರ್ ತಿಂಗಳ 10ರ ದಿನ ಕೂಡ ಮುಷ್ಟಿ ಕಾಣಿಕೆ ಹಾಕುವುದರ ಮುಖಾಂತರ ಭಕ್ತಾದಿಗಳು ತಮ್ಮ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಆ ಮೂಲಕ ಭಕ್ತಾದಿಗಳು ನಮ್ಮ ಎಲ್ಲ ಸಮಗ್ರವಾಗಿರತಕ್ಕಂಥ ಅಭಿವೃದ್ಧಿ ಕಾರ್ಯಗಳಲ್ಲಿ ನಮ್ಮೊಂದಿಗೆ ಸಹಕರಿಸಬೇಕು, ನಮ್ಮೊಂದಿಗೆ ಕೂಡಬೇಕು ಎಂಬುದಾಗಿ ನಾನು ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ.
ಮುಲ್ಕಿ ಸೀಮೆಯ ಭಕ್ತಾದಿಗಳು ಇಂದು ನಮ್ಮ ದೇವಸ್ಥಾನದಲ್ಲಿ ನಡೆದ ಮುಷ್ಟಿ ಕಾಣಿಕೆ ಸಮರ್ಪಣೆಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತಲೂ ಹೆಚ್ಚಿನ ಯಶಸ್ಸನ್ನು ಮಾಡಿಕೊಟ್ಟಿದ್ದಾರೆ. ಸೀಮೆಯ ಜನತೆಗೆ ನಾನು ದೇವಳದ ಆಡಳಿತ ಮಂಡಳಿ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅನುವಂಶಿಕ ಮುಕ್ತೇಶ್ವರರು ತಿಳಿಸಿದಂತೆ ಅಕ್ಟೋಬರ್ 10ರ ತನಕ ಈ ಮುಷ್ಟಿ ಕಾಣಿಕೆ ಸಮರ್ಪಣೆಯು ಜಾರಿಯಲ್ಲಿರುತ್ತದೆ. ಇಂದು ಬರಲು ಆಗದೇ ಇರುವಂಥ ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸಿ ಮುಷ್ಟಿ ಕಾಣಿಕೆ ಸಮರ್ಪಣೆಯನ್ನು ಮಾಡಲು ಅವಕಾಶವನ್ನು ನೀಡ್ತಾ ಇದ್ದೇವೆ. ಇದರ ಉಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕಾಗಿ ಭಕ್ತರಲ್ಲಿ ವಿನಂತಿಸುತ್ತಾ, ಇದನ್ನು ಯಶಸ್ವಿಗೊಳಿಸಿದ ಎಲ್ಲ ಭಕ್ತಾದಿಗಳಿಗೆ ನಾವು ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.